ಹಬ್ಬ ಟೀಮ್ ಕುಂದಾಪುರಿಯನ್ಸ್ ತಂಡ ಮಾಡ್ತಾ ಇದೆ, ತಾವು ಬಂದಿದ್ದೀರಿ, ಏನನ್ಸ್ತು ಸರ್? ಎಲ್ಲ ನೋಡಿದ್ರಿ?
ವಿಶ್ವ kundapura ಈ kundapura ದ ಕನ್ನಡದ ಹಬ್ಬ ಟೀಮ್ kundapura ದ ಮೂಲಕ ನಡೀತಾ ಇರುವ ಈ ಕಾರ್ಯಕ್ರಮ ಬೆಳಗ್ಗೆಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ನಾನು ಮಧ್ಯದಲ್ಲಿ ಬಂದೆ ಮತ್ತು ಬೇರೆ ಬೇರೆ ಕಾರಣಕ್ಕೆ ಇಲ್ಲಿಂದ ಹೋಗಬೇಕು. ಖುಷಿ ಏನಂದರೆ kundapura ಕನ್ನಡದ ಧ್ವನಿ ಈ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಈ kundapura ಕನ್ನಡದ ಧ್ವನಿ ಮೊಳಗ್ತಾ ಇದೆ ಅನ್ನೋದೇ ನಮಗೆಲ್ಲರಿಗೆ ಖುಷಿ, ಸಂಭ್ರಮ, ಹೆಮ್ಮೆ ಮತ್ತು ಅಭಿಮಾನ. ಈ ಟೀಮ್ kundapura ಕಡೆಯವರು ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಾರೆ. ಆ kundapura ಕನ್ನಡದ ಸೊಗಡು ಸೊಗಡಿನ ಜೊತೆಯಲ್ಲಿ ನಮ್ಮ karavali ಜಿಲ್ಲೆಯ ಪರಂಪರಾಗತವಾದಂಥ ಬದುಕಿನ ಭಾಗವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ ಅಂತ ನಾನು ಅಂದ್ಕೊಂಡು ಇವತ್ತಿನ ಕೆಲವು ಪ್ರದರ್ಶನಗಳನ್ನು ನೋಡಿ ಬಂದೆ. ನಮ್ಮಲ್ಲಿ ಎಂದೋ ಮರೆಯಾಗಿರುವಂಥ ಕೆಲವು ತಿಂಡಿ ತಿನಿಸುಗಳು, ಎಂದೋ ಮರೆಯಾಗಿರುವಂಥ ಬದುಕಿನ ಅನೇಕ ಭಾಗವಾಗಿರುವ ಚಟುವಟಿಕೆಗಳು, ನಮ್ಮ ಹಿಂದಿನ ತಲೆಮಾರು ಬದುಕಲಿಕ್ಕೆ ಬೇಕಾದಂಥ ಕಾರ್ಯಕ್ರಮಗಳಲ್ಲಿ ಆ ಹಿಂದಿನ ತಲೆಮಾರು ಉಪಯೋಗಿಸ್ತಿರುವಂಥ ಕೆಲವು ವಸ್ತುಗಳು, ಇದನ್ನೆಲ್ಲ ನೋಡುವಾಗ ನಮ್ಮ ಭಾವನಾತ್ಮಕವಾದ ಸಂಬಂಧವಾದ ಬದುಕಿನ ಭಾಗ ಇನ್ನೂ ಕೂಡ ಈ kundapura ದ ಕನ್ನಡದ ನಡುವೆ ಜೀವಂತವಾಗಿ ಉಳಿದುಕೊಂಡಿದೆ ಅನ್ನೋದೇ ಒಂದು ಖುಷಿ.
Yes
ಈ ಇತಿಹಾಸವನ್ನು ಮತ್ತೊಮ್ಮೆ ಮರುಕಳಿಸುವಂತೆ ಮಾಡಿ kundapura ಕನ್ನಡರನ್ನೆಲ್ಲ ಒಟ್ಟು ಸೇರಿಸಿ ಈ ಬೆಂಗಳೂರಿನಲ್ಲಿ ಒಂದು ಚಂದದ ಕಾರ್ಯಕ್ರಮವಾಗಿ ಇಡೀ ದಿವಸ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಕಲಾವಿದರು, ಲೇಖಕರು, ಚಿಂತಕರು, ವಿಮರ್ಶಕರು ಮತ್ತು ಸ್ವಲ್ಪ ಮಂದಿ ಪುರುಸೊತ್ತಿದ್ದವರು ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿದರೆ ಇದು ಬದುಕಿನ ಭಾಗವಾಗಿ ರೂಪುಗೊಳ್ಳುತ್ತೆ, ಶಾಶ್ವತವಾಗಿ ಇದು ಉಳಿಲಿ ಅನ್ನೋದು ನನ್ನ ಆಸೆ ಮತ್ತು ಆಶಯ.
Ball in Udupi.
yes sir. ಹಾಗೆ ಬಹಳಷ್ಟು ಕೂಗಿದೆ ಸರ್, ನಮ್ಮ ಕರಾವಳಿಯ kundapura ಭಾಷೆ ಇರುವಂಥದ್ದು, ಅಲ್ಲಿನ ಸಂಸ್ಕೃತಿ ಇರುವಂಥದ್ದು, ಇವೆಲ್ಲವನ್ನ ದಾಖಲೀಕರಣ ಮಾಡಬೇಕು ಅನ್ನೋದು ಬಹಳ ಜನರ ಆಸೆ ಇದೆ. ಯಾಕಂತಂದ್ರೆ ಯುವ ಜನತೆಗೆ ತಲುಪಬೇಕು ಅಂತ. ಸೊ ಹಾಗಾಗಿ ಆ ಕ್ಷೇತ್ರದ ಸಂಸದರಾಗಿದ್ದೀರಾ, ಏನು ಹೇಳ್ತೀರಾ ಸರ್? ಈ ಹೊತ್ತಿನಲ್ಲಿ kundapura kannada ದಿನ ಬಹುಶಃ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಏನಾದ್ರೂ ಇದೆಯಾ?
ಅಲ್ಲ, ಈಗ ಈ kundapura ದ ಕನ್ನಡದ ಇತಿಹಾಸದ ವಿಚಾರಗಳನ್ನು ದಾಖಲಿಸ್ಕೊಳ್ಬೇಕು ಅನ್ನೋದು ಒಂದು ಭಾಗ, ಇದು ಮರೆಯಾಗದಂತೆ ನೋಡ್ಕೊಳ್ಬೇಕು ಅನ್ನೋದು ಮತ್ತೊಂದು ಭಾಗ. ಎಂದೋ kundapura ಕನ್ನಡದಲ್ಲಿ ಉಳ್ಕೊಂಡಿರುವಂಥ ಕೆಲವು ವಿಚಾರಗಳು ಇಂದೂ ಕೂಡ ಜೀವಂತವಾಗಿ ಉಳ್ಕೊಂಡಿದೆ ಅಂತ ಹೇಳಿದರೆ, kundapura kannada ಮಾತಾಡುವ ನಾವೆಲ್ಲ ಒಂದೊಂದು ಸರ್ತಿ ಬೆಂಗಳೂರಿಗೆ ಬಂದಾಗ ನಮ್ಮ ಭಾಷೆಯ ಜ್ಞಾನದ ಚೌಕಟ್ಟಲ್ಲಿ ಮತ್ತು ನಮ್ಮ ಭಾಷೆಯ ಶಬ್ದಗಳ ಬಳಕೆಯಲ್ಲಿ ನಾವು ಮುಜುಗರ ಪಟ್ಟಂಥ ಕಾಲ ಇತ್ತು. ಅನೇಕರು ಸರಿಯಾಗಿ ಮಾತಾಡು, kundapura kannada ಮಾತಾಡಿದರೆ ಬೇರೆಯವರು ನಿಮಗೆ ನೋಡಿ ನಗಾಡ್ತಾರೆ ಅನ್ನುವಂಥ ಕಾಲ ಇತ್ತು. ಇವತ್ತು ನಾವು ಭಾಳ ಹೆಮ್ಮೆ ಹೆಮ್ಮೆಯಿಂದ kundapura ಕನ್ನಡವನ್ನು ಇಡೀ ವಿಶ್ವದಲ್ಲಿ ಮಾತಾಡ್ತೇವೆ ಮತ್ತು ನಮ್ಮ kundapura ದ ಕನ್ನಡವನ್ನು ಕಲೀಲಿಕ್ಕೆ ಒಂದು ಹೊಸ ತಲೆಮಾರು ಇವತ್ತು ಸೃಷ್ಟಿಯಾಗಿದೆ ಅಂತ ಹೇಳಿದರೆ ದಾಖಲಿಸಬೇಕು ಅನ್ನೋದು ಸತ್ಯ, ಬಾಯಿ ಮಾತಲ್ಲೇ ದಾಖಲೆಯಾಗಿ ಉಳಿದಿದೆ ಅನ್ನೋದು ಖುಷಿ.
ಎಸ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.